ಸರ್, ಈಗ ವಾಲ್ಮೀಕಿ ಹಗರಣ ತನಿಖೆಯಲ್ಲಿದೆ. ಇಡಿ ಅವರು ನೆನ್ನೆ ನಾವು ನೋಡಿ ಇಡಿ ಅವ್ರ ಮೇಲೆ FIR ಮಾಡಿದ್ರೆ ಅದಕ್ಕೆ ಅವ್ರು ಸ್ಟೇ ತರ್ತಾರೆ. ಇಡಿ ಅವ್ರು ಏನ್ ಮಾಡ್ತಾ ಇದಾರೆ, ಕಾಂಗ್ರೆಸ್ ಸರ್ಕಾರವನ್ನ, ಕಾಂಗ್ರೆಸ್ ಸರ್ಕಾರದ ಶಾಸಕರನ್ನ, ಮಿನಿಸ್ಟರ್ಗಳನ್ನ ಮಾನಸಿಕವಾಗಿ ಡಿಸ್ಟರ್ಬ್ ಮಾಡಕ್ ಟ್ರೈ ಮಾಡ್ತಿದ್ದಾರೆ. ಅದು ಅವ್ರ ಕೈಯಲ್ಲಿ ಆಗದೆ ಇರೋ ಕೆಲಸ. ಪಾಪ ಬಿಜೆಪಿ ಅವ್ರು ಏನೇನೋ ಟ್ರೈ ಮಾಡ್ತಿದ್ದಾರೆ. ಕೇಂದ್ರದಲ್ಲಿ ಬಿಜೆಪಿ ಇದು ಕೊನೆ ಅಧಿಕಾರಾವಧಿ, ಮತ್ತೆ ಅವ್ರು ಬರಲ್ಲ. ನಾವು ಇಂಡಿ ಕೂಟನೇ ಏನು ಇಂಡಿಯಾ ಕೂಟ ಇದೆ, ನಾವು ಅಧಿಕಾರಕ್ಕೆ ಬರ್ತೀವಿ. ಅವ್ರಿಗದು ಭಯ ಬಂದಿದೆ. ಆ ಕಡೆ ಅರವಿಂದ್ ಕೇಜ್ರಿವಾಲ್ನು ಅವ್ರು ಏನೂ ಮಾಡೋಕ್ಕಾಗ್ಲಿಲ್ಲ, ಭೂಪೇನ್ ಸುರೇನ್ನ ಏನೂ ಮಾಡೋಕ್ಕಾಗ್ಲಿಲ್ಲ. ಸೊ ನಾನು ಹೇಳೋದಿಷ್ಟೇ, ಬಿಜೆಪಿ ಅವ್ರ ಕೈಲಿ ಇದೆಲ್ಲ ಏನೂ ಮಾಡೋಕ್ಕಾಗಲ್ಲ. ಬಟ್ ಅವ್ರು ಸುಮ್ಮನೆ ಏನು ಗೊತ್ತಾ ಸರ್, ಒಂದು ಸರ್ಕಾರವನ್ನ ಡಿಸ್ಟೆಬಿಲೈಸ್ ಮಾಡಕ್ ಟ್ರೈ ಮಾಡ್ತಿದ್ದಾರೆ. ಬಿಜೆಪಿ ಅವ್ರದ್ದು ಇದು ಸ್ಟ್ರಾಟಜಿಕ್ ರಾಜಕಾರಣ. ಸಾಧ್ಯ ಆಗುತ್ತಾ, ಡಿಸ್ಟರ್ಬ್ ಮಾಡ್ಬೋದಾ ಅಂತ. ಅವ್ರು ಏನ್ ಡಿಸ್ಟರ್ಬ್ ಮಾಡಿದ್ರು ಇನ್ನೊಂದು 20 ವರ್ಷ ಬಿಜೆಪಿ ಅಧಿಕಾರಕ್ಕೆ ಬರಲ್ಲ ಸರ್.
ಯತ್ನಾಳ್ ಸರ್, ಈಗ ಯತ್ನಾಳ್ ಹೇಳ್ತಿದ್ದಾರೆ ಸರ್ ಈಗ.
ಸರ್, ಬಿಜೆಪಿ ಯಾವತ್ತು ಫುಲ್ ಮೆಜಾರಿಟಿ ಬಂದಿದೆ ಅಂತ ಕರ್ನಾಟಕದಲ್ಲಿ? ಅವರೆಲ್ಲ ವಾಮ ಮಾರ್ಗದಲ್ಲಿ ಹೋಗಿದ್ದೆ. ಆಗ JDS ಅವ್ರ ಜೊತೆ ಅಲಿಯನ್ಸ್ ಮಾಡ್ಕೊಂಡ್ರು, ಅವ್ರು ಕೈ ಕೊಟ್ಟೋದ್ರು. ಈಗ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳ ಕುಮಾರಸ್ವಾಮಿ ಅವ್ರನ್ನ ಅವ್ರ ತಲೆ ಮೇಲೆ ಕೂರಿಸ್ಕೊಂಡಿದ್ದಾರೆ. ಬಟ್ ಕುಮಾರಸ್ವಾಮಿ ಅವ್ರು ಮತ್ತೆ ಇವ್ರನ್ನ ಬಿಟ್ಟು ಯಾವಾಗ ನಮ್ಮ ಜೊತೆ ಬರ್ತಾರೆ ಅನ್ನೋದು ನನಗೆ ಗೊತ್ತಿಲ್ಲ.
ಬಂದ್ರೆ ಸೇರ್ಸ್ಕೊತೀರಾ? ಬಂದ್ರೆ ಸೇರ್ಸ್ಕೊಂತೀರಾ?
Anything can happen in politics sir. ಈ ರಾಜಕಾರಣದಲ್ಲಿ ಸ್ನೇಹಿತರು ಶಾಶ್ವತ ಅಲ್ಲ, ಶತ್ರುಗಳು ಶಾಶ್ವತ ಅಲ್ಲ. ಅದಕ್ಕೆ ಕುಮಾರಸ್ವಾಮಿ ಅವ್ರ ಬೆಸ್ಟ್ ಎಕ್ಸಾಂಪಲ್.
ಸರ್ ಈಗ
ನಾನು ಈ ಕೊಟೇಶನ್ ಓದ್ತಿದ್ದೆ, ಸ್ನೇಹಿತರು ರಾಜಕಾರಣದಲ್ಲಿ ಪರ್ಮನೆಂಟ್ ಅಲ್ಲ, ಶತ್ರುಗಳು ಪರ್ಮನೆಂಟ್ ಅಲ್ಲ.
ಅಂದ್ರೆ ನೀವು ಸುಧಾಕರ್ ಇಬ್ರು ಜೊತೆಗೆ ಸೇರ್ಕೊಂಡು ಸರ್ಕಾರದಲ್ಲಿ
ಅದು
ನೆಕ್ಸ್ಟ್ ನೀವು ಒಂದಾಗ್ಬೋದಲ್ಲ ಅಂತ ನೀವು ಸುಧಾಕರ್.
ಆ ಎಕ್ಸಾಂಪಲ್ ನಾನು ಎಕ್ಸೆಪ್ಷನ್. ನಾನು ಕುಮಾರಸ್ವಾಮಿ ಅವರಲ್ಲ ಅಲ್ವಾ ಸರ್, ನಾನು ಪ್ರದೀಪ್ ಈಶ್ವರ್ ಅಲ್ವಾ?
ಸರ್, ಹಾಗೆ ಈಗ ಇಷ್ಟೆಲ್ಲ ಆಗ್ತಾ ಇದೆ, ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಆಗ್ತಾ ಇದೆ ಅಂತ ಯತ್ನಾಳ್ ಅವ್ರು ಹೇಳಿರ್ತಕ್ಕಂಥ
ಅಲ್ಲ,
ಹಾ
ಯತ್ನಾಳ್ ಅವ್ರು ಹೇಳೋದು ಸಿದ್ದರಾಮಯ್ಯ ಸೇರಿದಂತೆ ಬೊಮ್ಮಾಯಿ ಇರ್ಲಿ, ಜಗದೀಶ್ ಶೆಟ್ಟರು ಸೇರಿದಂತೆ ಬಸವರಾಜ
ಹಾ
ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ಗಳು.
ಯಡಿಯೂರಪ್ಪ ಎಲ್ಲರ ಮೇಲೂ ತನಿಖೆ ಆಗ್ಲಿ, ತನಿಖೆ ಮಾಡ್ಲಿ ಅಂತ.
ಸರ್, ನಾನು ಇನ್ನ ರಾಜಕಾರಣಕ್ಕೆ ಹೊಸಬ್ನು, ಈ ಅಡ್ಜಸ್ಟ್ಮೆಂಟ್ಗಳು ಹೆಂಗಿರುತ್ತೋ ನನ್ನ ಗಮನಕ್ಕೆ ಇನ್ನೂ ಬಂದಿಲ್ಲ. ಯಾಕೆಂದ್ರೆ ನಾನು ಕ್ಲಿಯರ್ ಆಗಿದ್ದೀನಿ, ಪ್ರಾಮಾಣಿಕವಾಗಿದ್ದೀನಿ. ಪ್ರತಿದಿನ ಬೆಳಗ್ಗೆ ನನ್ನ ಮನೆ ಬಾಗಿಲು ತೆಗೆಯುವಾಗ ನಾನು ಇಷ್ಟು ಅಗ್ರೆಸಿವ್ ಆಗಿದ್ದಾಗ IT ED ಅವ್ನ ಮನೆ ಮುಂದೆ ಬಂದು ನಿಂತ್ಕೊಂಡ್ರು I don't care ಅನ್ನೋ ಅಸಂಪ್ಷನ್ ಅಲ್ಲೇ ನಾನು ಮನೆ ಬಾಗಿಲು ತೆಗಿತೀನಿ, because I am very clear. But ನನಗಂತ ಅಡ್ಜಸ್ಟ್ಮೆಂಟ್ಗಳ ಅವಶ್ಯಕತೆ ನನಗೆ ಇನ್ನೂ ಇಲ್ಲ. ನೋಡೋಣ ಏನೇನಾಗುತ್ತೋ ರಾಜಕಾರಣ. ಬಟ್ ನಾನು ಕುಮಾರಸ್ವಾಮಿ ಅವ್ರ ಬಗ್ಗೆ ಅಪಾರವಾದ ಗೌರವ.